ಇವತ್ತ ಕರ್ನಾಟಕ ಸರ್ಕಾರದ ಶೈಕ್ಷಣಿಕ ಸಮೀಕ್ಷೆ ಮತ್ತು ಸಾಮಾಜಿಕ ಸಮೀಕ್ಷೆ ಇದೆಯಲ್ಲ, ಅದೊಂದು ದೊಡ್ಡ ವಿಚಾರವಾಗಿ ಎಲ್ಲ ಜಾತಿ ಜನಾಂಗಗಳಲ್ಲಿಯೂ ಕೂಡ ಮಾತುಕತೆ, ಚರ್ಚೆ, ವಿರೋಧ ಇತ್ಯಾದಿಗಳೆಲ್ಲವೂ ಕೂಡ ನಡೀತಾ ಇದೆ. ಯಾವುದೇ ಒಂದು ಸಮಾಜದ ಶೈಕ್ಷಣಿಕವಾಗಿ ಯಾವ ಸಮುದಾಯ ಯಾವ ಮಟ್ಟದ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿದೆ, ಸಾಮಾಜಿಕವಾಗಿ ಆ ಸಮಾಜ ಎಷ್ಟೊಂದು ದುಸ್ತರ ಜೀವನವನ್ನು ನಡೆಸ್ತಾ ಇದೆ, ಅವ್ರ ಮೇಲೆ ಏನಾದ್ರು ಅಸ್ಪೃಶ್ಯತೆ ನಡೀತಾ ಇದೆಯಾ, ಜಾತೀಯತೆ ನಡೀತಾ ಇದೆಯಾ, ಯಾವ ಕೆಳವರ್ಗಗಳು ಸಾಮಾಜಿಕ ಅಸಮಾನತೆಯಿಂದ ಕೂಡಿದಿವೆ ಅಂತಕ್ಕಂಥದ್ದನ್ನ ಕಂಡುಹಿಡಿಯಲಿಕ್ಕೋಸ್ಕರನೇ ಈ ಒಂದು ಸಮೀಕ್ಷೆ ನಡೀತಾ ಇದೆ. ಈ ಒಂದು ಸಮೀಕ್ಷೆಯನ್ನು ಮಾಡ್ತಿರ್ತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದವನ್ನು ಮೊದಲು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು, ಅಂಬೇಡ್ಕರ್ ಅನುಯಾಯಿಗಳು, ಬೌದ್ಧ ಧರ್ಮ ಸ್ವೀಕಾರ ಮಾಡಿರ್ತಕ್ಕಂಥ ಅನೇಕ ಸ್ನೇಹಿತರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ನೀವು ಧಮ್ಮ ವಿಚಾರ ಬಂದಾಗ ಅಂದರೆ ಧಮ್ಮ 6ನೇ ಕಾಲಮ್ಮು 6 ಅಂದರೆ ಹಿಂದೂ, ಕ್ರಿಶ್ಚಿಯನ್ನು, ಮುಸ್ಲಿಮು ಈ ರೀತಿ 6ನೇಯ ಕ್ರಮಾಂಕ ಇದೆ. ಆ 6ನೇ ಕ್ರಮಾಂಕದ ಬೌದ್ಧ ಧರ್ಮವನ್ನು ನೀವು ಆಯ್ಕೆ ಮಾಡ್ಕೊಂಡು ಅದನ್ನು 8ನೇ ಕಾಲಮ್ನಲ್ಲಿ ಸುಮಾರು 60 ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳಲ್ಲಿ 8ನೇ ಕಾಲಮ್ನಲ್ಲಿ ನಮ್ಮ ಧರ್ಮ ಬೌದ್ಧ ಅಂತ ನೀವು ಬರೀಬೇಕು. ಜಾತಿ ಬಂದಾಗ 9ನೇ ಕಾಲಮ್ನಲ್ಲಿದೆ, ಅಲ್ಲಿ ನೀವು ಪರಿಶಿಷ್ಟ ಜಾತಿ ಅಂತ ಬರೀರಿ. ಮತ್ತು 10ನೇ ಕಾಲಮ್ನಲ್ಲಿ ಉಪಜಾತಿ ಅಂತ ಇರುತ್ತೆ, ಅಲ್ಲಿ ನೀವು 101 ಜಾತಿಗಳಲ್ಲಿ ಈಗ ಒಳ ಮೀಸಲಾತಿಯಲ್ಲಿ ಯಾವ ಜಾತಿಯನ್ನು ನಮೂದಿಸಿದ್ರೋ ಅದು ಆ ರೀತಿ ಮಾಡಿ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಮತ್ತು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇಡೀ ರಾಷ್ಟ್ರದಾದ್ಯಂತ ಬೌದ್ಧ ಧರ್ಮ ಅಸ್ತಿತ್ವದಲ್ಲಿತ್ತು, ನಾವೆಲ್ಲರೂ ಕೂಡ ನಾಗಬೌದ್ಧರೇ ಆಗಿದ್ವಿ ಅಂತಕ್ಕಂಥ ಇತಿಹಾಸ ಇದೆ. ಈಗಲೂ ಕೂಡ ಅನೇಕ ವಿದ್ವಾಂಸರುಗಳು ಹೇಳ್ತಿದ್ದಾರೆ, ನೀವು ಕೂಡ ಕೇಳಲ್ಪಟ್ಟಿದ್ರಿ. ಹಾಗಾಗಿ ಆರ್ಯರ ಆಗಮನದಿಂದ ಏನು ಎಲ್ಲ ಶಾಸ್ತ್ರ, ಪುರಾಣ, ವರ್ಣ ವ್ಯವಸ್ಥೆ ಇತ್ಯಾದಿಗಳೆಲ್ಲ ಬಂದವು, ಆ ವರ್ಣ ವ್ಯವಸ್ಥೆಗಳೆಲ್ಲ ಅಸ್ತಿತ್ವಕ್ಕೆ ಬಂದು ನೀವು ಧರ್ಮದ ಕಾಲಮ್ನಲ್ಲಿ ಬೌದ್ಧ ಧರ್ಮ ಅಂತ ಹೇಳ್ಬಿಟ್ಟು ನಮೂದಿಸಿ. ಇದರಿಂದ ಮೀಸಲಾತಿಗೆ ಏನಾದ್ರು ತೊಂದರೆ ಆಗುತ್ತಾ, ರಾಜಕೀಯ ಮತ್ತು ಶೈಕ್ಷಣಿಕ ಹಾಗೂ ಸಾಮಾಜಿಕ ಮತ್ತು ಸೌಲಭ್ಯಗಳನ್ನು ತಗೊಳಕ್ಕೆ ಏನಾದ್ರು ತೊಂದರೆ ಆಗುತ್ತಾ ಅಂತ ನೀವು ಆಲೋಚನೆ ಮಾಡಬಹುದು. ಸಿಖ್ರಾದ ನಂತರ 1956 ಆದ ನಂತರ 1990ರಲ್ಲಿ ಅಸ್ಪೃಶ್ಯರು ಏನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ, ಅವರಿಗೂ ಕೂಡ ಎಲ್ಲ ಮೀಸಲಾತಿಯು ಇದೆ ಅಂತಕ್ಕಂಥದ್ದು ತಾವು ಮನಗೊಡ್ಬೇಕು. ಕಡ್ಡಾಯವಾಗಿ ಈ ತಿಂಗಳು 22ರಿಂದ 7ನೇ ತಾರೀಕುವರೆಗೆ ನಡೀತಕ್ಕಂಥ ಈ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಗೆ ಪಾಲ್ಗೊಳ್ಳಬೇಕು. ಪ್ರತಿಯೊಂದು ಕುಟುಂಬದವರು ಕೂಡ ಪಾಲ್ಗೊಂಡು ಅವರು ಹೊತ್ತು ಕ್ವಶನ್ಗಳನ್ನು ನಿಮಗೆ ಮೊದಲೇ ಕೊಟ್ಟಿರ್ತಾರೆ. ಆ ಕ್ವಶನ್ನಿಗೆ ನಿಮ್ಮಲ್ಲಿರ್ತಕ್ಕಂಥ ಓದು ಬರಹ ಬರೋ ಅಂಥವ್ರು ಆ ಫಾರಮ್ನ ಫಿಲಪ್ ಮಾಡಿ ಇಟ್ಕೊಂಡು ಮಾಹಿತಿ ಕಲೆಕ್ಟ್ ಮಾಡಲಿಕ್ಕೆ ಬಂದಂಥವರಿಗೆ ದಯಮಾಡಿ ಹೇಳಿ ಅಂತಕ್ಕಂಥದ್ದು ಹೇಳ್ತಾ, ಈ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದು ಬಾಬಾ ಸಾಹೇಬರು ಮತ್ತು ನಿಮ್ಮೆಲ್ಲರಿಗೂ ಕೂಡ, ಬಾಬಾ ಸಾಹೇಬರು ನಿಮ್ಮ ಬಗ್ಗೆ ಏನು ನಂಬಿಕೆಯನ್ನು ಇಟ್ಟಿದ್ರು, ನನ್ನ ಜನ ಎಲ್ಲರೂ ಕೂಡ ಬೌದ್ಧರಾಗ್ತಾರೆ ಅಂತಕ್ಕಂಥ ಆಲೋಚನೆ ಏನಿಟ್ಟಿದ್ರು, ಅದರಿಂದ ಅದನ್ನ ನೀವೆಲ್ಲರೂ ಕೂಡ ನೆರವೇರಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.